ಆರ್ಸಿಬಿ ಮತ್ತು ಪಂಜಾಬ್ ಐಪಿಎಲ್ ನಡುವೆ ಫೈನಲ್ ಮ್ಯಾಚ್ ಹಿನ್ನೆಲೆ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿರುವ ವಿಘ್ನೇಶ್ವರನಿಗೆ ವಿಶೇಷ ಪೂಜೆಯನ್ನ ಕರವೇ ಕಾರ್ಯಕರ್ತರು ಸಲ್ಲಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ನೇತೃತ್ವದಲ್ಲಿ ಪೂಜೆ ನಡೆಯಿತು. ವಿರಾಟ್ ಕೊಹ್ಲಿ, ಕನ್ನಡಿಗ ಮಯಾಂಕ್ ಅಗರ್ವಾಲ್ ಸೇರಿ ತಂಡದ ಆಟಗಾರರ ಭಾವಚಿತ್ರ ಹಿಡಿದು ಪೂಜೆ ಸಲ್ಲಿಸಿ ಆರ್ಸಿಬಿ ತಂಡಕ್ಕೆ ಜಯವಾಗಲೆಂದು ಘೋಷಣೆ ಕೂಗಿ, ಈ ಸಲ ಕಪ್ ನಮ್ದೇ ಎಂದು ಕರವೇ ಕಾರ್ಯಕರ್ತರು ಘೋಷಣೆ ಕೂಗಿದ್ರು. ಗೆದ್ದು ಬಾ ಆರ್ಸಿಬಿ, ಗೆದ್ದು ಬಾ ಆರ್ಸಿಬಿ ಅಂತ ಜಯ ಘೋಷ ಹಾಕಿ, ರನ್ ವಿಕ್ರಮ್ ವಿರಾಟ್, ಮಯಾಂಕ್ ಮಹಿಮೆ ಅಂತ ಘೋಷಣೆ ವಾಕ್ಯ ಬರೆದು ಕರವೇ ಕಾರ್ಯಕರ್ತರು ಶುಭ ಕೋರಿದ್ರು.
ಜೈ ಗಣೇಶ, ಜೈ ಆರ್ಸಿಬಿ, ಜೈ ಆರ್ಸಿಬಿ, ಜೈ ಗಣೇಶ. ಈ ಸಲ, ಈ ಸಲ.
ವಿರಾಟ್ ಕೊಹ್ಲಿಗೆ, ಹೆಮ್ಮೆಯ ತಂಡದ ನಾಯಕ ರಜತ್ ಪಾಟೀದಾರ್ಗೆ, ಹೆಮ್ಮೆಯ ತಂಡದ ನಾಯಕ ರಜತ್ ಪಾಟೀದಾರ್ಗೆ, ಮಯಾಂಕ್ ಅಗರ್ವಾಲ್ಗೆ, ಮಯಾಂಕ್ ಅಗರ್ವಾಲ್ಗೆ, ಕನ್ನಡಿಗ ಮಯಾಂಕ್ ಅಗರ್ವಾಲ್ಗೆ.
ಈ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳು ಕೂಡ ಆರ್ಸಿಬಿ ತಂಡಕ್ಕೆ ಶುಭ ಕೋರಿದ್ರು.